Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವಾಗ ರೆಡಿಯಾಗಿ ನಿಂತೀನಿ ನೋಡಿರಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅನ್ನೋದು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವಾಗ ರೆಡಿ ಆಗಿಬಿಟ್ಟು ನನ್ನ ತಂಗಿಯ ದೊಡ್ಡ ಭಾವನ ಲಾಡ್ಜಿಂಗ್ ಓಪನಿಂಗ್ ಅದ ರೀ. ಹಾಗಾಗಿಬಿಟ್ಟು ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಮಕ್ಕಳು ನಡೆದೀವಿ ನೋಡಿರಿ ಯಡ್ರಾಮಿಗೆ ರೀ. ಇವಾಗ ಇಲ್ಲಿಂದ ನಾವು ಗುಲ್ಬರ್ಗಾಯಿಂದ ಜೇವರ್ಗಿಗೆ ಹೋಗ್ಬೇಕು ರೀ. ಜೇವರ್ಗಿಯಿಂದ ಆ ಕಡೆ ಯಡ್ರಾಮಿ ಬಸ್ ಸಿಗ್ತಾವೆ ರೀ ಫ್ರೆಂಡ್ಸ್. ಹಂಗಾಗಿ ಡೋರ್ ಹಾಕಾಕತ್ತಾರೆ ಮನೆದು. ಇದು ಸ್ವಲ್ಪ ಟೈಟ್ ಅದ ರೀ ಡೋರ್, ಹಂಗಾಗಿಬಿಟ್ಟು ಬರ್ತಾ ಇಲ್ಲ. ಅದಕ್ಕೆ ನನ್ನ ಮಗ ಕೂಡ ಅದ್ರ ಕೂಡ ಫೈಟಿಂಗ್ ಆಡ್ತಾಯಿದ್ದ. ಅವನು ಸರಿಯಾಗಿ ಅದು ಲಾಕ್ ಹಾಕಕ್ಕೆ ಬರ್ತಾ ಇರಲಿಲ್ಲ ಫ್ರೆಂಡ್ಸ್. ಸ್ವಲ್ಪ ಯಾಕೋ ಏನೋ ಟೈಟ್ ಆಗ ಆಗ್ತಾಯಿತ್ತು. ಅದಕ್ಕೋಸ್ಕರ ತುಂಬಾ ಗುದ್ದಾಡಕತ್ತಿದ್ದೀವಿ ರೀ ಡೋರ ಕೂಡ. ನನ್ನ ಮಗ ಅವರು ಹಾಕ್ತಾಯಿದ್ದಾರೆ. ಇವಾಗ ಇನ್ನೂ ಬರ್ತಾ ಇಲ್ಲ ರೀ ಲಾಕ್ ಹಾಕೋದು. ಇವಾಗ ಲಾಕ್ ಹಾಕಿದ್ವಿ ರೀ. ಇವಾಗ ನಡೆದೀವಿ ನೋಡಿ ಫ್ರೆಂಡ್ಸ. ಹಾಗಾಗಿ ನಿಮಗೂ ಕೂಡ ಯಾವ ಥರ ಅಲ್ಲಿ ಏನೇನು ಹೆಂಗೆ ಹೆಂಗೆ ಅದ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡಿದ್ರಾಯ್ತು, ಹಂಚ್ಕೊಂಡ್ರಾಯ್ತು ಅಂತ. ಇವಾಗ ನಾವು ಜೇವರ್ಗಿ ಬಸ್ ಸಿಕ್ಕಿತ್ತು ರೀ. ಇವಾಗ ನಡ್ದೀವಿ ನೋಡಿರಿ. ಗುಲ್ಬರ್ಗಲ್ಲಿದ್ದ ಇವಾಗ ಜೇವರ್ಗಿಗೆ ಹೋಗ್ಬೇಕು ರೀ. ಇದು ನನ್ನ ತಂಗಿ ಮತ್ತು ಅವರೆಲ್ಲರೂ ಮಕ್ಕಳು ಅವರೆಲ್ಲರೂ ಹೋಗ್ಯಾರ ರೀ. ಹಾಗಾಗಿ ಇವಾಗ ನಡ್ದೀವಿ ನೋಡಿರಿ. ಇವಾಗ ಜಸ್ಟ್ ಯಡ್ರಾಮಿಗೆ ಬಂದು ಇಳ್ಕೊಂಡಿವಿ ರೀ ಫ್ರೆಂಡ್ಸ್, ಯಡ್ರಾಮಿ ಬಸ್ ಸ್ಟ್ಯಾಂಡು. ಹಾಗೆ ಇಲ್ಲಿ ಅಮ್ಮ ತಂಗಿನೂ ಬಂದು ಕುಂತಿದ್ರು. ನಾನು ಕೂಡ ಜಸ್ಟ್ ಇವಾಗ ಬಂದೀವಿ ರೀ. ಇವಾಗ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿರಿ. ಅಲ್ಲಿ ಯಾವ ಥರ ಫಂಕ್ಷನ್ ನಡೀತದ ಅಂತಂದು, ಏನೆಲ್ಲ ನಡೀತದ ಅನ್ನೋದು ಕೂಡ ಶೇರ್ ಮಾಡಿದ್ರೆ ಆಯ್ತು ಅಂದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಪ್ಲೇ ಬ್ಯಾಕ್ ಸಿಂಗರ್ ಶಶಿಕಲಾ ಸುನೀಲ್ ಅವರು ಹಾಗೆ ಅಶ್ವಿನ್ ಶರ್ಮಾ ಅವರು ಕರೆಸಿದ್ರಿ. ಅವ್ರಿಗೆ ಕೂಡ ಸಾಂಗ್ ಹಾಡೋಕ್ಕೆ ಅಂದ್ಬಿಟ್ಟು ಬೆಂಗಳೂರಿಂದ. ಹಾಗೆ ಕೊಪ್ಪಳದ ಗಂಗಮ್ಮ ಅವರು ಅವರು ಕೂಡ ಬಂದಿದ್ದರು. ಬಂದುಬಿಟ್ಟು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಚ ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಡ್ತಾಯಿದ್ರು. ಜನರು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ರು ಫ್ರೆಂಡ್ಸ್. ಹಂಗಾಗಿ ನೋಡಿರಿ, ಎಲ್ಲ ತುಂಬ ಜನ ಬಂದುಬಿಟ್ಟದ್ರಿ ಓಪನಿಂಗ್ ಕಾರ್ಯಕ್ರಮ ಇರೋದ್ರಿಂದ. ಹಂಗಾಗಿ ಯಾವ ಥರ ನಡೀತು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯ್ತಂದು ಹಂಚ್ಕೋತಾ ಇದ್ದೀನಿ. ಈಗ ಊಟ ಮಾಡೋಕೆ ಅಮ್ಮ, ನಾನು, ತಂಗಿ ಇಲ್ಲಿ ನಿಂತಾವಳ್ರಿ ಬಂದಿದ್ದೀವಿ ರೀ. ಊಟ ಅದು ಮುಗಿಸ್ಕೊಂಡು ಮತ್ತೆ ತಿರ್ಗಾ ಹಾಡು ಕೇಳೋಕೆ ಹೋಗೀವಿ. ಹೋಗ್ಬಿಟ್ಟು ಅಲ್ಲಿ ಕುಂತೀವಿ ನೋಡಿರಿ. ಅಮ್ಮ, ನಾನು ಮತ್ತು ತಂಗಿ ರಿಲೇಷನ್ನು ತುಂಬ ಯಡ್ರಾಮಿ ಅಂತಂದಮೇಲೆ ತಂಗಿ ರಿಲೇಷನ್ ಅಲ್ಲೆಲ್ಲ ಅದೆಲ್ಲ ಫ್ರೆಂಡ್ಸ್. ಹಂಗಾಗಿ ಅಮ್ಮ, ನಾನು, ಅಮ್ಮವರು ಕಾರ್ ತೊಗೊಂಡು ಬಂದಿದ್ರು ಆ ಕಡೆಯಿಂದ ಊರಿಂದ. ನಾನು ಇಲ್ಲಿ ಗುಲ್ಬರ್ಗನಾಗಿದ್ದೆಲ್ಲ, ಅನ್ ಗುಲ್ಬರ್ಗದಿಂದ ನಾನು ಈ ಕಡೆ ಬಂದೀನಿ. ಇವಾಗ ಊಟಕ್ಕೆ ನಡ್ದಾರೆ ನೋಡಿರಿ ಸಿಂಗರ್ ಶಶಿಕಲಾ ಸುನೀಲ ಮತ್ತು ಅಶ್ವಿನ್ ಶರ್ಮಾ ಅವರು ಊಟಕ್ಕೆ ಈಗ ಆಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ ಈಗ ಅವರು ಕೂಡ. ಈಗ ನಾನು, ಅಮ್ಮ ಅವರು ಕೂಡ ಮೇಲೆ ಹೋಗ್ತಾ ಇದ್ದೀವಿ ರೀ. ಯಾವ ಥರ ಲಾಡ್ಜಲ್ಲಿ ರೂಮ್ಗಳು ಯಾವ ಥರ ಮಾಡ್ಯಾರ ಏನು ಅನ್ನೋದು ಕೂಡ ನಿಮಗೂ ಕೂಡ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ ನೋಡಿರಿ. ಈಗೆಲ್ಲನೂ ಇಲ್ಲಿ ಪೂಜೆ ಅದು ಮುಗಿಸಿದ್ದಾರೆ. ಹಾಗೆ ಅಂಬೇಡ್ಕರ್ ಸ್ಟ್ಯಾಚು ಏನದಲ್ರಿ, ಅದು ಮೂರ್ತಿ, ಅದು ಗಿಫ್ಟ್ ಕೊಟ್ಟಾರ್ರಿ. ಹಂಗಾಗ್ಬಿಟ್ಟು ಅಲ್ಲೇ ಇಟ್ಟಿದ್ರಿ. ಅವ್ರು ಸಿಂಗರ್ ಏನದಾರಲ್ರಿ ಅವರು ಮತ್ತು ಅಶ್ವಿನ್ ಶರ್ಮಾ ಅವ್ರ ಜೊತೆ ಸಪ್ರೇಟಾಗಿ ಸ್ವಲ್ಪ ಫೋಟೋಸು ಮತ್ತು ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಅವ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ ರೀ. ಅವ್ರು ಊಟ ಮಾಡ್ತಾಯಿದ್ರು ಇಲ್ಲೇ ಮೇಲ್ಗಡೆ ಬಂದುಬಿಟ್ಟು. ಇಲ್ಲಿ ನನ್ನ ತಂಗಿ ಮಗ ನೋಡ್ರಿ ಹೆಂಗೆ ಮಾಡ್ತಾಯಿದ್ದಾನೆ. ಈ ಥರ ಒಂದೊಂದು ರೂಮ್ ಈ ಥರ ಸಪ್ರೇಟ್ ಸಪ್ರೇಟ್ ಅದಾವ್ರಿ ಲಾಡ್ಜ್ ಅಂತಂದ್ಬಿಟ್ಟು. ಈಗ ನನ್ನ ತಮ್ಮನ ಕೂಡ ಫೋಟೋಸ್ ತಗೊಳಕತ್ತಿದ್ರು. ತುಂಬಾ ಖುಷಿ ಆಯ್ತು ರೀ ಅವ್ರಿಗೆ. ನಾವು ಸರಿಗಮದಲ್ಲಿ ನೋಡಿರೋದಲ್ಲ, ಈಗ ನಮ್ಮ ಎದುರುಗಡೆನೇ ಸಿಕ್ಕಾರಂದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ರೀ. ಹಂಗಾಗ್ಬಿಟ್ಟು ನಮಗೂ ತುಂಬಾ ಖುಷಿ ಐತೆ ಅವ್ರು ಕೂಡ ಮಾತಾಡೋದು ಮತ್ತು ಫೋಟೋಸ್ ತೊಗೊಂಡ್ರಾಯ್ತು ಅಂತಂದ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದೆ. ನಾವು ಸೀತಾರಾಮ ಸೀರಿಯಲಲ್ಲಿ ನಿಮ್ಮ ಡಾಕ್ಟ್ರ್ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ವಿ ಅಂತ ಹೇಳಿದ್ದೀವಿ ರೀ. ಅವರು ಕೂಡ ತುಂಬಾ ಖುಷಿಪಟ್ಟರು. ಎಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡು ಇವಾಗ ಊರಿಗೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡಕತ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಇವಾಗ ಊರಿಗೆ ನಡ್ದೀವಿ ನೋಡಿರಿ. ಇನ್ನು ನನ್ನ ತಂಗಿ ಬರೋದು ಲೇಟ್ ಆಗುತ್ತೆ, ಹಂಗಾಗಿ ಗುಲ್ಬರ್ಗ ನಡ್ದೀವಿ.